ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಒಂದಷ್ಟು ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. ಅಂದ್ರೆ ಬೆಳವಣಿಗೆ ಅಂದ್ರೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ, ಮಾಧ್ಯಮಗಳ ಎಂಟ್ರಿ ತಡವಾಗಿ ಆದ್ರೂ ಕೂಡ ಇಂತಹ ಒಂದಷ್ಟು ಬೆಳವಣಿಗೆ. ಅದರ ಆಚೆಗೆ ಕಾನೂನು ರೀತಿಯಲ್ಲಿ ಯಾವುದೇ ಪ್ರಕ್ರಿಯೆಗಳು ಅಥವಾ ತನಿಖೆಯ ರೀತಿಯಲ್ಲಿ ಯಾವುದೇ ಬೆಳವಣಿಗೆ ಆಗ್ತಿರೋ ರೀತಿಯಲ್ಲಿ ನಮ್ಮ ಕಣ್ಣಿಗಂತೂ ಕಾಣಿಸ್ತಾ ಇಲ್ಲ. ಒಳಗೊಳಗೆ ಏನಾದರೂ ಆಗ್ತಾ ಇರಬಹುದು, ಹಾಗೇನಾದರೂ ಆಗ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಕ್ಲಾರಿಟಿಯನ್ನು ಕೊಡಬೇಕಾಗತ್ತೆ. ಆರಂಭದಲ್ಲಿ ಎರಡು ಮೂರು ದಿನಗಳ ಕಾಲ ಆ ಮಾಧ್ಯಮ ಪ್ರಕಟಣೆ ಹೊರಡಿಸುವಲ್ಲಿ ಅವರಲ್ಲಿ ಉತ್ಸಾಹ ಕಾಣಿಸ್ತಾ ಇತ್ತು. ಆದರೆ ಈಗ ಯಾವುದೇ ಮಾಧ್ಯಮ ಪ್ರಕಟಣೆಗಳು ಕೂಡ ಬರ್ತಾ ಇಲ್ಲ, ಜೊತೆಗೆ ಜನರಿಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಸಹಜವಾಗಿ ಜನರಿಗೆ ಪೊಲೀಸರ ಮೇಲೆ ಒಂದು ಅಸಮಾಧಾನ ಅಥವಾ ಸಿಟ್ಟು ಎಲ್ಲವೂ ಕೂಡ ಇದೆ. ಅದು ಕ್ಲಾರಿಟಿ ಸಿಗಬೇಕು ಅಂತಾದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸಬೇಕಾಗಿದೆ. ಬೇರೆ ಪ್ರಕರಣಗಳಲ್ಲಾದ್ರೆ ಇಂತಹ ಆಗ್ರಹ ಕೇಳಿ ಬರ್ತಾ ಇರಲಿಲ್ಲ. ಆದ್ರೆ ಇದೊಂದು ಸೆನ್ಸಿಟಿವ್ ಕೇಸ್, ಸೆನ್ಸೇಷನಲ್ ಕೇಸ್, ಬಹಳ ಚರ್ಚೆ ಆಗ್ತಿರುವಂತಹ ವಿಚಾರ. ಮಾಧ್ಯಮಗಳ ಎಂಟ್ರಿಯ ಬಳಿಕ ಚರ್ಚೆಯ ವ್ಯಾಪ್ತಿ ಇನ್ನಷ್ಟು ಜಾಸ್ತಿ ಆಗಿದೆ, ಪರವಿರೋಧ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಒಂದು ಕ್ಲಾರಿಟಿ ಕೊಡಬೇಕು. ಅಂದ್ರೆ ಏನಾಗ್ತಾ ಇದೆ ತನಿಖೆ, ಯಾಕಿದು ವಿಳಂಬ ಆಗ್ತಾ ಇದೆ, ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಈ ಸಂದರ್ಭದಲ್ಲಿ ಅಗತ್ಯವಾ ಅಗತ್ಯ ಇಲ್ವಾ, ಏನು ಎತ್ತ ಅಂತ ಹೇಳಿ. ಯಾಕಂದ್ರೆ ನಮ್ಮೆಲ್ರಿಗೂ ಕೂಡ ಈ ಕ್ಷಣಕ್ಕೆ ಅನ್ಸೋದೇನಪ್ಪಾ ಅಂದ್ರೆ ಸಮಾಧಿ ಅಗಿಬೇಕಾಗಿತ್ತು, ಮುಂದಿನ ಕಾನೂನು ಪ್ರಕ್ರಿಯೆ ನಡೆಸಬೇಕಾಗಿತ್ತು, ಇದನ್ನ ಇನ್ನಷ್ಟು ವಿಳಂಬ ಮಾಡ್ತಾ ಹೋದಾಗಲೂ ಕೂಡ ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ, ಅದೊಂದಷ್ಟು ಅಧ್ವಾನಗಳಾಗುವಂತ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ ನೋಡೋದಕ್ಕೆ ಸಂಬಂಧಪಟ್ಟಾಗ ಏನ್ ಕ್ಲಾರಿಟಿ ಕೊಡ್ತಾರೆ ಅಂತ ಹೇಳಿ. ನಾನೀಗ ಈ ವಿಡಿಯೋದಲ್ಲಿ ಎರಡು ವಿಚಾರವನ್ನು ಪ್ರಸ್ತಾಪ ಮಾಡ್ತೀನಿ. ಒಂದು, ಹನ್ನೆರಡು ವರ್ಷದ ಹೆಣ್ಣು ಮಗಳ ಸಾವಿಗೆ ಸಂಬಂಧಪಟ್ಟ ಹಾಗೆ ಅದೇ ವಾತಾವರಣದಲ್ಲಿ ಅದು ಯಾಕೆ ಈ ಸಂದರ್ಭದಲ್ಲಿ ಪ್ರಸ್ತುತ ಅಂತ ಅನ್ಸತ್ತೆ ನಿಮ್ಗೆ ಹಂತ ಹಂತವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆ, ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ವಿಧಾನಸಭೆಯ ಸದನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರದ ಒಂಬೈನೂರ ಎಂಬತ್ತರ ಸಂದರ್ಭದಲ್ಲಿ ಒಂದು ಸುದೀರ್ಘವಾದಂಥ ಚರ್ಚೆ ನಡೆದಿತ್ತು. ಅಂದ್ರೆ ಈ ಚರ್ಚೆ ಈಗ ನಡೀತಿರೋದಲ್ಲ, ಅಂದ್ರೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಸೌಜನ್ಯ ಪ್ರಕರಣ ಬಂದ ಬಳಿಕ Dharmasthala ಕ್ಕೆ ಸಂಬಂಧಪಟ್ಟ ಚರ್ಚೆ ನಡೀತಾ ಇದೆ, ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟ ಬೆಳವಣಿಗೆ ಆಗ್ತದೆ ಅಂದ್ರೆ ಈಗಲ್ಲ. ಸಾವಿರದ ಒಂಬೈನೂರ ಎಂಬತ್ತು ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲೇ ಒಂದು ಸುದೀರ್ಘವಾದಂಥ ಚರ್ಚೆ ನಡೆದಿತ್ತು. ಅದನ್ನು ಪ್ರಸ್ತಾಪ ಮಾಡ್ತೀನಿ. ಅದು ಈ ಸಂದರ್ಭದಲ್ಲಿ ಯಾಕೆ ಅಗತ್ಯ ಅನ್ನೋದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅದಕ್ಕೂ ಮುಂಚೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನಿಲ್ಲಿ ಪ್ರಸ್ತಾಪವನ್ನು ಮಾಡಲೇಬೇಕು. ಬಂಧುಗಳೇ, ಸದ್ಯಕ್ಕೆ ಈ ವಿಚಾರ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬಹಳ ಜನ ಪರ ವಿರೋಧ ಎಲ್ಲ ರೀತಿಯಲ್ಲೂ ಕೂಡ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, Dharmasthala ಅನ್ನೋದು ಪುಣ್ಯಕ್ಷೇತ್ರ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಅದು ವಾದ ಅಂತಲ್ಲ, ಯಾವುದೇ ಡೌಟ್ ಇಲ್ಲ, ಅದೊಂದು ಪುಣ್ಯದ ನೆಲ, ಪವಿತ್ರವಾದಂಥ ಕ್ಷೇತ್ರ, ಪುಣ್ಯಕ್ಷೇತ್ರ, ಕೋಟ್ಯಾಂತರ ಭಕ್ತರು ಬರುವಂತ ಪ್ರದೇಶ. ಅಂಥದ್ದೊಂದು ಪ್ರದೇಶದಲ್ಲಿ ಇಂತಹ ಆರೋಪಗಳು ಕೇಳಿ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಒಂದಷ್ಟು ಜನರ ಧಾರ್ಮಿಕತೆಗೆ ಧಕ್ಕೆ, ಭಾವನೆಗೆ ಧಕ್ಕೆ ಎಲ್ಲವೂ ಕೂಡ ಆಗತ್ತೆ, ಅಥವಾ ಒಂದು ರೀತಿಯಲ್ಲಿ ಕಳಂಕ ಮೆತ್ತಿಕೊಂಡ ರೀತಿಯಲ್ಲಿ ಆಗತ್ತೆ, ಜನರಿಗೆ ಒಂದಷ್ಟು ಅನುಮಾನ ಅಂತವು ಜಾಸ್ತಿ ಆಗತ್ತೆ, ಒಂದಷ್ಟು ಮಂದಿ ಕುತೂಹಲ ಅಂತವೆಲ್ಲವೂ ಕೂಡ ಜಾಸ್ತಿ ಆಗತ್ತೆ. ಈ ಕಳಂಕವನ್ನ ತೊಡೆದು ಹಾಕಬೇಕು ಅಂತಾದ್ರೆ ಇರುವಂತ ಒಂದೇ ಒಂದು ಮಾರ್ಗ ಅಂದ್ರೆ ಅದು ತನಿಖೆ, ತನಿಖೆ, ತನಿಖೆ.
ಈಗ ಏನಾಗಿದೆ, ಆರೋಪ ಕೇಳಿ ಬಂದಿದ್ದಾಗಿದೆ, ಒಂದಷ್ಟು ಕಾನೂನು ಪ್ರಕ್ರಿಯೆಗಳು ಆಗಿ ಹೋಗಿದೆ, ಸಾರ್ವಜನಿಕವಾಗಿ ಚರ್ಚೆ ನಡೆಯೋದಕ್ಕೆ ಶುರುವಾಗಿದೆ. ಆ ಚರ್ಚೆಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಬಂದಿರುವಂತ ಕಳಂಕವನ್ನ ನಾವು ಈಗಲೇ ಅಳಿಸಿ ಹಾಕ್ತೀವಿ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಅಳಿಸಿ ಹಾಕೋದಕ್ಕೆ ಅಥವಾ ಫುಲ್ ಸ್ಟಾಪ್ ಇಡೋದಕ್ಕೆ ಇರುವಂತ ಒಂದೇ ಒಂದು ಮಾರ್ಗ ಅಂದ್ರೆ ತನಿಖೆ ಆಗಬೇಕು ಅಂತ ಹೇಳಿ. ಈಗ ನಾನು ಸೇರಿದಂತೆ ಒಂದಷ್ಟು ಜನ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇರೋದು ಅದೇ. ತನಿಖೆಯಾಗಿ ಒಂದು ಹಂತಕ್ಕದು ಹೋಯ್ತು ಅಂತ ಆದ್ರೆ ಎಲ್ಲರ ಬಾಯಿಯನ್ನ ಮುಚ್ಚೋದಕ್ಕೆ ಅವಕಾಶ ಇರುತ್ತೆ, ಅಥವಾ ಇದೆಲ್ಲವೂ ಕೂಡ ಸುಳ್ಳು ಅಂತ ಆರೋಪ ಅಂತ ನಿರೂಪಿಸೋದಕ್ಕೆ ಅವಕಾಶ ಇರುತ್ತೆ. ಸತ್ಯ ಅಂತಾದ್ರೆ ಅದು ಇನ್ನೊಂದು ರೀತಿಯಲ್ಲಿ ತನಿಖೆಯ ಮಾರ್ಗವನ್ನು ಹಿಡ್ಕೊಂಡು ಹೋಗುತ್ತೆ. ತಕ್ಷಣಕ್ಕಾಗಬೇಕಾಗಿದ್ದೇನು, ಬೇಸಿಕ್ ಕಾನೂನು ಪ್ರಕ್ರಿಯೆಗಳು ಆಗಬೇಕು. ಆತ ದೂರು ಕೊಟ್ಟಿದ್ ಮೂರನೇ ತಾರೀಕು, ಎಫ್ ಐ ಆರ್ ಆಗಿದ್ ನಾಲ್ಕನೇ ತಾರೀಕು, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿ ಸಾಕಷ್ಟು ದಿನಗಳಾಯ್ತು. ಇದ್ದಕ್ಕಿದ್ದ ಹಾಗೆ ಪೊಲೀಸರು ಇಲ್ಲ ಆತನಿಗೆ ಬ್ರೈನ್ ಮ್ಯಾಪಿಂಗ್ ಆಗಬೇಕು, ನಾರ್ಕೋ ಅನಾಲಿಸಿಸ್ ಆಗಬೇಕು, ಆತ ನಾಪತ್ತೆ ಆಗುವಂತ ಸಾಧ್ಯತೆ ಇದೆ, ಆತ ಎಲ್ಲಿದ್ದಾನೆ ಅನ್ನೋದು ನಮಗೆ ಗೊತ್ತಿಲ್ಲ, ಈ ರೀತಿಯಾಗಿ ಹೇಳೋದಕ್ಕೆ ಶುರು ಮಾಡ್ಕೊಂಡಾಗ ಸಹಜವಾಗಿ ಜನರಲ್ಲಿ ಅನುಮಾನ ಬಂದೇ ಬರುತ್ತೆ. ಪೊಲೀಸರು ಅಥವಾ ಪೊಲೀಸರ ತನಿಖೆ ಅಂದಾಗ ಜನರಿಗೊಂದು ಸಂಶಯ ಎಲ್ಲವೂ ಕೂಡ ಇರುತ್ತೆ. ಒಂದಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಮಾಡಿರ್ತಾರೆ, ಇಂಥವೆಲ್ಲವೂ ಕೂಡ ಆಗಿರುತ್ತಲ್ಲ. ಇಂತಹ ಸಂದರ್ಭದಲ್ಲಿ ಪೊಲೀಸರು ಈ ರೀತಿಯಾಗಿ ನಡ್ಕೊಂಡಾಗ ಜನರಿಗೆ ಅನುಮಾನ ಬರೋದು ಸಹಜವೇ. ಹೀಗಾಗಿ ಹೇಳ್ತಾ ಇರೋದು, ಮೊದಲು ಆ ಸಮಾಧಿಯನ್ನ ಅಗಿರಿ ಅಥವಾ ಹೆಣವನ್ನ ಮೇಲೆ, ಅಸ್ಥಿಪಂಜರವನ್ನ ಮೇಲೆ ತೆಗೀರಿ. ಅಲ್ಲಿಗೂ ಫುಲ್ ಸ್ಟಾಪ್ ಅನ್ನ ಇಡಬೇಡಿ. ಬರೀ ಅಸ್ಥಿಪಂಜರವನ್ನ ತೆಗೆದು ಬಿಟ್ರೆ ಆಗ್ಲೂ ಕೂಡ ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ಳುತ್ತೆ. ಇಂಥವರೇ ಆರೋಪಿಗಳು ಅಂತ ಮತ್ತೆ ಬೆರಳು ಮಾಡಿ ತೋರಿಸುವ ರೀತಿಯಲ್ಲಿ, ಓ ನೋಡಿ ಇವರು ಹೀಗೆ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಒಂದು ಚರ್ಚೆಗಳು ಕೂಡ ನಡೆಯುತ್ತೆ. ಅದಕ್ಕೂ ದಯವಿಟ್ಟು ಅವಕಾಶವನ್ನ ಮಾಡಿಕೊಡ್ಬೇಡಿ. ಅದಾದ ಬಳಿಕ ಕೂಡ ತ್ವರಿತಗತಿಯಲ್ಲಿ ನಡೀಲಿ ತನಿಖೆ, ಅಥವಾ ಬಹಳ ವೇಗವಾಗಿ ನಡೀಲಿ. ಒಂದು ಆರು ತಿಂಗಳಿಗೆ ಒಂದು ಹಂತದ ಒಂದು ಪ್ರಾಥಮಿಕ ವರದಿ ಬಂತು ಅಂತಾದ್ರೆ ಜನರ ಬಾಯಿ ಮುಚ್ಚೋದಿಕ್ಕೆ ಅವಕಾಶ ಇದೆ, ಅಥವಾ ಏನು ಎತ್ತ ಅಂತ ಸತ್ಯವನ್ನ ತಿಳ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಂತಾಗತ್ತೆ. ಇಲ್ಲ ನೀವು ಬೇರೆ ಬೇರೆ ಕಾರಣಗಳಿಗಾಗಿ ಇದನ್ನೇ ವಿಳಂಬ ಮಾಡ್ತಾ ಹೋಗ್ತೀವಿ ಮತ್ತೊಂದು ಮಗದೊಂದು ಅಂತಾದ್ರೆ ಈ ಚರ್ಚೆ ಇನ್ನಷ್ಟು ಜಾಸ್ತಿ ಆಗುತ್ತೆ, ಚರ್ಚೆಯ ರೂಪ ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾ ಹೋಗುತ್ತೆ, ಇನ್ನೊಂದಷ್ಟು ಪರ ವಿರೋಧಗಳು ನಡೆಯೋದಕ್ಕೆ ಶುರುವಾಗುತ್ತೆ, ಸಮಾಜದಲ್ಲಿ ಒಂದು ರೀತಿಯಲ್ಲಿ ಬೇರೆ ರೀತಿಯಾದಂತಹ ವಾತಾವರಣ ನಿರ್ಮಾಣ ಆಗೋದಕ್ಕೆ ನಾವೇ ಅವಕಾಶವನ್ನು ಮಾಡಿಕೊಟ್ಟಂಗಾಗತ್ತೆ. ದಯವಿಟ್ಟು ಅಂತ ಅವಕಾಶವನ್ನ ಮಾಡಿಕೊಡಬೇಡಿ. ಈಗ ನಾನು ಹೇಳಬೇಕಾದಂತ ಒಂದು ವಿಚಾರಕ್ಕೆ ಬರ್ತೀನಿ. ನಾವು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಅದು ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಕೇಳಿ. ಮೊದಲಿಗೆ ಈಗ ಕೇಳಿ ಬರ್ತಿದ್ದಂತ ಒಂದು ಮಾತೇನಪ್ಪಾ ಅಂದ್ರೆ, ಅಥವಾ ಒಂದಷ್ಟು ಜನರ ಸಮರ್ಥನೆ ಏನಪ್ಪಾ ಅಂದ್ರೆ, Dharmasthala ದಲ್ಲಿ ಜನ ಸಾಯೋದು ಸರ್ವೇ ಸಾಮಾನ್ಯ ಎನ್ನುವಂತ ವಾದ. ಅವರ ವಾದಕ್ಕೆ ಅವರು ಕೊಡ್ತಿದ್ದಂತ ಕಾರಣ ಏನಪ್ಪಾ ಅಂದ್ರೆ, ಕಾಶಿಗೂ ಕೂಡ ತುಂಬಾ ಜನ ಹೋಗಿ ಅಲ್ಲಿ ನಮಗೆ ಮುಕ್ತಿ ಸಿಗಬೇಕು, ಸ್ವರ್ಗ ಪ್ರಾಪ್ತಿ ಆಗ್ಬೇಕು ಅಂತ ಸಾವನ್ನಪ್ತಾರೆ. Dharmasthala ಕ್ಕೂ ಕೂಡ ಅದೇ ರೀತಿಯಾಗಿ ಮೋಕ್ಷ ಪ್ರಾಪ್ತಿಗೋಸ್ಕರ ಬರ್ತಾರೆ ಎನ್ನುವ ರೀತಿಯಲ್ಲಿ. ಮೋಕ್ಷ ಪ್ರಾಪ್ತಿ ಅಂತ ಆಗಬೇಕು ಅಂದ್ರೆ ನಮ್ಮ ವಯಸ್ಸು ಒಂದು ಹಂತಕ್ಕೆ ದಾಟ್ ಹೋಗಿರ್ಬೇಕು. ಆದ್ರೆ ಇಲ್ಲಿ ಒಂದು ಹೆಣ್ಣಿನ ವಿಚಾರ, ಆ ಹೆಣ್ಣು ಮಗಳು ಸಾವನ್ನಪ್ಪಿರೋದು ಹನ್ನೆರಡರಿಂದ ಒಂದು ಹದಿಮೂರು ವಯಸ್ಸಿನ ಆಸುಪಾಸಿಗೆ. ಆ ಹದಿಮೂರು ವಯಸ್ಸಿನ ಆಸುಪಾಸಿಗೆ ಅದು ಯಾವ ಮೋಕ್ಷ ಪ್ರಾಪ್ತಿ ಅನ್ನೋದು ಅರ್ಥ ಆಗ್ತಿಲ್ಲ, ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ಹಾಗೆ ಈ ಇನ್ಸಿಡೆಂಟ್ ಆಗಿರೋದು ಎರಡ್ ಸಾವಿರದ ಹತ್ತರ ಸಂದರ್ಭದಲ್ಲಿ. Dharmasthala ದಲ್ಲಿ ಎರಡ್ ಸಾವಿರನೇ ಇಸ್ವಿಯ ಸಂದರ್ಭದಲ್ಲಿ ಸಮಾಧಿ ಇತ್ತು. ಎರಡ್ ಸಾವಿರದ ಹತ್ತರಲ್ಲಿ ಆ ಹುಡುಗಿ ಸಾವನ್ನಪ್ಪಿದ ಸಂದರ್ಭದಲ್ಲಿ, ಹತ್ತಂದ್ರೆ ಬಹಳ ವರ್ಷಗಳೇನು ಆಗಿಲ್ಲ, ಎರಡ್ ಸಾವಿರದ ಹತ್ತರಲ್ಲಿ ಸಾವನ್ನಪ್ಪಿದ ಸಂದರ್ಭದಲ್ಲಿ ತಗೊಂಡೋಗಿ ಯಾವುದೊಂದು ಕಾಡಲ್ಲಿ ಆಕೆಯ ದೇಹವನ್ನ ಹೂಳ್ತಾರೆ ಅಂದ್ರೆ ಏನು ಅರ್ಥ ಗೊತ್ತಾಗ್ತಾ ಇಲ್ಲ ನನಗೆ. ಅಂದ್ರೆ ನಮ್ಮೂರ್ನಲ್ಲೇ ಈಗ ಏನೇ ಆದ್ರೂ ಕೂಡ ಸಮಾಧಿಯಲ್ಲೆಲ್ಲ ಹೂಳ್ತಾರೆ ಅಂತಲ್ಲ, ಅಷ್ಟು ದೊಡ್ಡ ಪುಣ್ಯಕ್ಷೇತ್ರದ ಭಾಗ ಅದು, ಅದೊಂದು ಗ್ರಾಮ. ಆ ಗ್ರಾಮದಲ್ಲಿ ತಗೊಂಡೋಗಿ ಯಾಕೆ ಕಾಡಲ್ಲಿ ಹೂಳ್ತಾರೆ ಅರ್ಥ ಆಗಲ್ಲ. ಈ ಎರಡು ಸಾವಿರ ಇಸ್ವಿಗೂ ಮುಂಚೆ ಅಲ್ಲಿ ಸಮಾಧಿ ಇರಲಿಲ್ಲ, ಕಂಡು ಕಂಡಲ್ಲಿ ಹೂಳ್ತಾ ಇದ್ರು ಅನ್ನೋದನ್ನ ಒಪ್ಕೊಳ್ಳೋಣ ವಾದವನ್ನ. ಆದ್ರೆ ಅದಾದ ಬಳಿಕವೂ ಕೂಡ ಯಾಕೆ ಹಾಗೆ ಮಾಡ್ತಾ ಇದ್ರು, ಅದು ಅಪರಾಧ ಅಂತ ಅನ್ಸ್ಕೊಳ್ಳೋದಿಲ್ವಾ, ಇದೆಲ್ಲವೂ ಕೂಡ ನನ್ನ ಪ್ರಶ್ನೆ. ಈಗ ಪ್ರಕರಣವನ್ನೇ ಹೇಳ್ತೀನಿ, ಆಗ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಏನು ಇದು, ಸ್ವತಃ ಈಗ ಅನಾಮಿಕ ವ್ಯಕ್ತಿ ಅಂತ ಯಾರನ್ನು ಕರಿತಾ ಇದ್ದೀವಿ, ಆ ವ್ಯಕ್ತಿ ತನ್ನ ದೂರಿನಲ್ಲಿ ಪ್ರಸ್ತಾಪ ಮಾಡಿರುವಂತ ವಿಚಾರ, ಆತನ ಮಾತುಗಳು. ನನ್ನನ್ನು ಬಹಳವಾಗಿ ಕಾಡಿರುವ ಘಟನೆಯೊಂದಿದೆ. ಎರಡು ಸಾವಿರದ ಹತ್ತರಲ್ಲಿ ಕಲ್ಲೇರಿ ಧರ್ಮಸ್ಥಳದ ಆಸುಪಾಸು ಪೆಟ್ರೋಲ್ ಬಂಕ್ನಿಂದ ಸುಮಾರು ಐನೂರು ಮೀಟರ್ ದೂರದಲ್ಲಿರುವ ಸ್ಥಳಕ್ಕೆ ನನ್ನನ್ನ ಮೇಲ್ವಿಚಾರಕರು ಕಳುಹಿಸಿದ್ರು. ಅಲ್ಲಿ ನಾನು ಹದಿಹರೆಯದ ಹುಡುಗಿಯ ದೇಹವನ್ನ ಕಂಡೆ. ವಯಸ್ಸು ಅಂದಾಜು ಹನ್ನೆರಡರಿಂದ ಹದಿನೈದು ವರ್ಷ ಇರಬಹುದು, ಅಂದ್ರೆ ಒಂದು ಆರು ಏಳನೇ ಕ್ಲಾಸ್ ಇರಬಹುದೇನೋ. ಅವಳು ಶಾಲಾ ಸಮವಸ್ತ್ರದ ಶರ್ಟನ್ನು ಧರಿಸಿದ್ಲು, ಆದ್ರೆ ಅವಳ ಲಂಗ ಮತ್ತು ಒಳ ಉಡುಪುಗಳು ಇರಲಿಲ್ಲ. ಅವಳ ದೇಹವು ಲೈಂಗಿಕ ಆಕ್ರಮಣದ ಸ್ಪಷ್ಟ ಲಕ್ಷಣಗಳನ್ನು ಹೊಂದಿತ್ತು. ಅವಳ ಕುತ್ತಿಗೆಯ ಮೇಲೆ ಕತ್ತು ಹಿಸುಕಿರುವ ಗುರುತುಗಳು ಇದ್ವು. ನನಗೆ ಗುಂಡಿ ಅಗಿಯೋದಿಕ್ಕೆ ಮತ್ತು ಅವಳ ಶಾಲಾ ಬ್ಯಾಗ್ನೊಂದಿಗೆ ಅವಳನ್ನು ಹೂಳೋದಿಕ್ಕೆ ನಿರ್ದೇಶಿಸಿದ್ರು. ಆ ಸನ್ನಿವೇಶ ಇಂದಿಗೂ ಕೂಡ ಮಾಸಿಲ್ಲ ಅಂತ. ಅಂದ್ರೆ ಈ ಈ ಪ್ರಕರಣದ ಹೇಳ್ತೀನಿ, ಯಾಕೆ ಇಂಪಾರ್ಟೆಂಟ್ ಅಂತ ವಿಚಾರವನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಈಗ ಆ ವ್ಯಕ್ತಿ ಹೇಳ್ತಿದ್ದಾನೆ, ನನಗೆ ಅದನ್ನ ಮರೆಯೋದಿಕ್ಕೆ ಸಾಧ್ಯ ಆಗಿಲ್ಲ ಎನ್ನುವ ರೀತಿಯಲ್ಲಿ. ಅಂದ್ರೆ ನನ್ನ ಪ್ರಕಾರ ಆ ಹುಡುಗಿಯ ದೇಹವನ್ನ ಎಲ್ಲಿ ಹೂತಿದ್ದೇನೆ ಅಂತ ಆತನಿಗೆ ನೆನಪಿರುವಂತ ಸಾಧ್ಯತೆ ಇದೆ. ಅಂದ್ರೆ ನಮಗೆ ಯಾವ್ದಾದ್ರು ಒಂದು ವಿಚಾರ ತೀರಾ ಘಾಸಿಯಾಗಿದ್ರೆ ಅಥವಾ ತೀರಾ ನಮ್ಮನ್ನ ಡಿಸ್ಟರ್ಬ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ವಿಚಾರಗಳು ನಮಗೆ ನೆನಪಿರುತ್ತೆ. ಈ ವಿಚಾರವೂ ಕೂಡ ಆತನನ್ನ ತೀರಾ ಡಿಸ್ಟರ್ಬ್ ಮಾಡಿತ್ತು, ಆತನಿಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಗಾಯವನ್ನು ಉಂಟು ಮಾಡಿತ್ತು. ಹೀಗಾಗಿ ಆ ಹುಡುಗಿಯ ದೇಹವನ್ನು ಎಲ್ಲಿ ಹೂತಿದ್ದೇನೆ ಅಂತ ಆತ ಸ್ಪಷ್ಟವಾಗಿ ಹೇಳಬಲ್ಲ ನನ್ನ ಪ್ರಕಾರ. ಹೀಗಾಗಿ ಅಲ್ಲಿ ಏನಾದ್ರೂ ಆ ದೇಹವನ್ನ ಹೊರತೆಗೆದ್ರು ಅಂತ ಆದ್ರೆ, ಅಸ್ಥಿಪಂಜರವನ್ನ ಹೊರತೆಗೆದ್ರು ಅಂತ ಆದ್ರೆ ಅದನ್ನ ನೀಟಾಗಿ ಟ್ರೇಸ್ ಔಟ್ ಮಾಡಿ ಒಂದು ಹಂತಕ್ಕೆ ಕ್ಲಾರಿಟಿಯನ್ನು ಪಡೆಯೋದಕ್ಕೆ ಅವಕಾಶ ಇದೆ. ಅಂದ್ರೆ ಎಫ್ ಎಸ್ ಎಲ್ಗೆ ತಕ್ಷಣ ಕಳಿಸ್ಕೊಟ್ರೆ ಯಾವ ಇಸ್ವಿಯಲ್ಲಿ ಆತ ಹೇಳಿದ ಪ್ರಕಾರ ಎರಡು ಸಾವಿರದ ಹತ್ತರಲ್ಲೇ ಆ ಹುಡುಗಿ ಸಾವನ್ನಪ್ಪಿದ್ಲ. ಅದಾದ ಬಳಿಕ ಹುಡುಗಿಯ ಹುಡುಗನ ಆ ದೇಹ ಅದನ್ನು ಕಂಡುಹಿಡಿಬಹುದು. ಯಾವ ಕಾರಣಕ್ಕಾಗಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗದೇ ಇದ್ರೂ ಒಂದು ಒಂದು ಹಂತಕ್ಕೆ ಅದು ಗೊತ್ತಾಗತ್ತೆ. ಅದು ಆಕೆಯ ಪ್ರಾಣವನ್ನ ಕಳ್ಕೊಂಡ್ಲಾ, ವಿಷಪ್ರಾಶನವನ್ನ ಮಾಡಿಸಲಾಗಿತ್ತ, ಆಕೆ ಕುತ್ತಿಗೆಯನ್ನ ಹಿಡಿದು ಸಾಯಿಸಲಾಗಿತ್ತ, ಜೀವಕಣಗಳು ಅಂತ ಕರಿತೀವಿ. ಅದರಿಂದ ಪೂರ್ತಿ ಕ್ಲಾರಿಟಿ ಸಿಗೋದಿಲ್ಲ, ಒಂದು ಸಣ್ಣ ಸಣ್ಣ ಹಂತಕ್ಕೆ ಒಂದಷ್ಟು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ಆಗ ಇನ್ನೊಂದಷ್ಟು ಮುಂದೆ ಹೋಗಿ ಆ ಎರಡ್ ಸಾವಿರದ ಹತ್ತರ ಸಂದರ್ಭದಲ್ಲಿ ಈ ಹುಡುಗಿಗೆ ಸಂಬಂಧಪಟ್ಟಾಗ ಯಾರಾದ್ರೂ ದೂರು ಕೊಟ್ಟಿದ್ರ ಅಥವಾ ದೂರು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ರ ಎನ್ನುವ ರೀತಿಯಲ್ಲಿ ಕಂಡುಹಿಡಿಬಹುದು. ಈಗ ಪೊಲೀಸರು ಒಂದು ಪ್ರಕಟಣೆಯನ್ನು ಹೊರಡಿಸಬಹುದು. ಎರಡ್ ಸಾವಿರದ ಹತ್ತರ ಸಂದರ್ಭದಲ್ಲಿ ನೋಡಿ, ಈ ಕಲ್ಲೇರಿ ಪೆಟ್ರೋಲ್ ಕಲ್ಲೇರಿಯಿಂದ ಪೆಟ್ರೋಲ್ ಬಂಕ್ ಇದೆಯಲ್ಲ, ಸ್ವಲ್ಪ ದೂರದಲ್ಲಿ ಒಂದು ದೇಹ ಸಿಕ್ಕಿತ್ತು. ಇದು ನಿಮ್ಮಲ್ಲಿ ಯಾರಿಗಾದ್ರೂ ಸಂಬಂಧಪಟ್ಟಿದ್ದ, ನಿಮ್ಮಲ್ಲಿ ಯಾರಾದ್ರೂ ನಾಪತ್ತಿ ಆಗಿದ್ದಾರ ಹೆಣ್ಣು ಮಕ್ಕಳು, ಆಗ ಹನ್ನೆರಡರಿಂದ ಹದಿನೈದು ವರ್ಷ ಇದ್ದಂಥವ್ರು ಶಾಲಾ ಸಮವಸ್ತ್ರದಲ್ಲೇ ನಾಪತ್ತಿ ಆಗಿದ್ರ, ಆಗಿದ್ರೆ ಧೈರ್ಯವಾಗಿ ಮುಂದೆ ಬನ್ನಿ, ನಿಮಗೆ ನ್ಯಾಯ ಸಿಗುತ್ತೆ. ಅವತ್ತು ಯಾರೋ ಕಂಪ್ಲೇಂಟ್ ಅನ್ನು ರಿಸೀವ್ ಮಾಡದೇ ಇರಬಹುದು. ಈ ರೀತಿಯಾಗಿ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ರೆ ಯಾರಾದ್ರೂ ಮುಂದೆ ಬರುವಂತ ಸಾಧ್ಯತೆ ಇದೆ. ಆಗ ಅವರು ಕ್ಲಾರಿಟಿಯನ್ನು ಕೊಡುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಮಗಳೇನಾದ್ರೂ ಡಿಪ್ರೆಷನ್ಗೆ ಹೋಗಿದ್ಲಾ, ಆಕೆ ಪ್ರಾಣವನ್ನ ಕಳ್ಕೊಳ್ಳುವ ಹಂತಕ್ಕೆ ಹೋಗಿದ್ಲಾ, ಈ ರೀತಿಯಾಗಿ ಒಂದಷ್ಟು ಕ್ಲಾರಿಟಿ ಸಿಗಬಹುದು. ಆಗ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಸ್ಪಷ್ಟತೆ ಸಿಗತ್ತೆ. ನನ್ನ ಪ್ರಕಾರ ಆ ಹೆಣ್ಣುಮಗಳು ಆ ಶಾಲಾ ಸಮವಸ್ತ್ರದಲ್ಲಿ ಆ ಹನ್ನೆರಡರಿಂದ ಹದಿಮೂರು ವಯಸ್ಸಿಗೆ ಮೋಕ್ಷ ಪ್ರಾಪ್ತಿಗೋಸ್ಕರ ಅಲ್ಲಿ ಹೋಗಿದ್ಲು ಅಂತಂದ್ರೆ ನಂಬೋದು ಬಹಳ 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 ಕಷ್ಟ ಆಗತ್ತೆ.
ಇದ್ರ ಮುಂದೆ ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ನಿಮ್ಗೊಂದು ಹಂತಕ್ಕೆ ಅರ್ಥ ಆಯ್ತು ಅಂತ ನಾನು ಅಂದ್ಕೊಳ್ತೀನಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಯಾರ ಮೇಲೂ ಆರೋಪವನ್ನು ಹೊರಿಸ್ತಾ ಇಲ್ಲ, ಯಾರನ್ನೋ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇಲ್ಲ, ಇಂಥವ್ರು ಅಂತೇಳಿ ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಆದ್ರೆ ಸಾರ್ವಜನಿಕವಾಗಿ ಒಂದಷ್ಟು ಚರ್ಚೆ ನಡೆಯುವ ಸಂದರ್ಭದಲ್ಲಿ ಅಂಥದ್ದೆಲ್ಲವೂ ಕೂಡ ಆಗೋದಕ್ಕೆ ಶುರುವಾಗುತ್ತೆ. ಆದರೆ ನನ್ನ ವಿಡಿಯೋದಲ್ಲಿ ಅಂಥದ್ದು ಯಾವುದೂ ಕೂಡ ಇಲ್ಲ. ನಾನು ಈ ಕಾನೂನು ಪ್ರಕ್ರಿಯೆಯಲ್ಲಿ ಏನೇನು ಬೆಳವಣಿಗೆ ಆಗ್ತಿದೆ ಅದನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನನ್ನ ಚೌಕಟ್ಟನ್ನು ಮೀರಿ ನಾನು ಹೋಗ್ತಾ ಇಲ್ಲ, ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಈಕೆ ಓಕೆ, ಆ ವಿಚಾರವನ್ನ ಈಗ ಇಲ್ಲಿ ಬಿಡ್ತೀನಿ, ನೀವೇನು ಅಂತ ಡಿಸೈಡ್ ಮಾಡಿ. ಈಗ ವಿಧಾನಸಭೆಯಲ್ಲಿ ಆದಂಥ ಚರ್ಚೆಯ ವಿಚಾರಕ್ಕೆ ಬರೋಣ. ಇದು ಯಾಕೆ ಈ ಸಂದರ್ಭದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ತುಂಬಾ ಜನರ ವಾದ ಏನಪ್ಪಾ ಅಂದ್ರೆ, ಯಾಕೆ ಅಷ್ಟೆಲ್ಲ ದೇಹಗಳು ಸಿಗ್ತಾ ಇದ್ರು ಕೂಡ ಅವರ ಪೋಷಕರು ದೂರು ಕೊಡ್ತಾ ಇರಲಿಲ್ಲ, ಕಂಪ್ಲೇಂಟ್ ಕೊಟ್ಟ ಪೊಲೀಸರು ತಗೊಳ್ತಾ ಇದ್ರಲ್ಲ, ಯಾಕೆ ಪೋಷಕರೆಲ್ಲರೂ ಕೂಡ ಸುಮ್ಮನೆ ಆಗಿಬಿಟ್ರು ಅಂತ. ಅದಕ್ಕೆ ನಿಮಗೆ ಈ ಪ್ರಕರಣ ಉತ್ತರವನ್ನ ಕೊಡುತ್ತೆ. ಅಂದ್ರೆ ದೂರು ಕೊಡೋದಕ್ಕೆ ಹೋದ ಸಂದರ್ಭದಲ್ಲಿ ಏನಾಗ್ತಿತ್ತು ಅನ್ನೋದಕ್ಕೆ ಒಂದು ಉತ್ತರ ಈ ಪ್ರ ಈ ಈ ನಾ ಪ್ರಸ್ತಾಪ ಮಾಡುವ ಒಂದು ವಿಚಾರದಿಂದ. ಮತ್ತೊಂದು, ಈ ರೀತಿಯಾಗಿ Dharmasthala ದಲ್ಲಿ ಚರ್ಚೆ ಆಗ್ತಿರೋದು ಇಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಪ್ರಥಮ ಬಾರಿಗಲ್ಲ. ಒಂದು ಸೌಜನ್ಯ ಪ್ರಕರಣದಲ್ಲಿ ಬಹಳ ಚರ್ಚೆ ಆಯಿತು. ಮತ್ತೊಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಉಗ್ರಪ್ಪನವರು ಒಂದು ಕಮ್ ಒಂದು ಕಮಿಟಿ ರಚನೆ ಮಾಡಲಾಗಿತ್ತು ಅವರ ನೇತೃತ್ವದಲ್ಲಿ. ಅಲ್ಲಿ ಅಸಹಜ ಸಾವುಗಳು ವಿಪರೀತ ಆಗ್ತಾ ಇದೆ, ಅದಕ್ಕೆ ಏನಾದರೂ ಉತ್ತರವನ್ನ ಕಂಡುಕೊಳ್ಳಿ ಅಂತ ಆಗ ಒಂದಷ್ಟು ಚರ್ಚೆ ಆಗಿತ್ತು. ಇದಕ್ಕೂ ಮುಂಚೆನೆ ಸಾವಿರದ ಒಂಬೈನೂರ ಎಂಬತ್ತರ ಸಂದರ್ಭದಲ್ಲಿ ಚರ್ಚೆ ಆಗಿತ್ತು. ಏನು, ಮೂವತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ವಿಸ್ತೃತವಾಗಿ ಚರ್ಚೆ ಆಗಿತ್ತು. ಇದ್ಯಾವುದೋ ಕಾಗಕ್ಕ ಗುಬ್ಬಕ್ಕನ ಕಥೆಯಲ್ಲ, ಇದು ವಿಧಾನಸಭೆಯಲ್ಲಿ ಏನೇ ಚರ್ಚೆ ಆದ್ರೂ ಕೂಡ ಎಲ್ಲವೂ ದಾಖಲಾಗತ್ತೆ, ಅದೇ ದಾಖಲೆ ಇದು. ಚರ್ಚೆ ಏನಿತ್ತು ಗಮನಿಸ್ತಾ ಹೋಗೋಣ. ಶಂಕರ ರೆಡ್ಡಿ ಅಂತ ಶಿರಗುಪ್ಪ ಶಾಸಕರು ಅವರು ಪ್ರಸ್ತಾಪವನ್ನ ಮಾಡ್ತಾರೆ. ಮಾನ್ಯ ಅಧ್ಯಕ್ಷರೇ, ಅಂದ್ರೆ ಸ್ಪೀಕರ್ನ ಉದ್ದೇಶಿಸಿ, ನಮ್ಮ ಶಿರಗುಪ್ಪ ತಾಲೂಕಿಗೆ ಸೇರಿದ ವೆಂಕೋಬರಾವ್ ಎನ್ನುವವರ ಪುತ್ರ ಮತ್ತು ಆತನ ಸ್ನೇಹಿತರು ತೀರ್ಥಯಾತ್ರೆಗೆಂದು ಹೋದಾಗ Dharmasthala ದ ನದಿಯಲ್ಲಿ ಇಬ್ಬರು ಬಿದ್ದು ಸತ್ತು ಹೋದಂತ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸರು ಹೆಣಗಳನ್ನ ಮೇಲೆ ತೆಗೆದು ಯಾರಿಗೂ ತಿಳಿಸದೆ ದಫನ್ ಮಾಡಿದ್ದಾರೆ. ಇದಾದ ಒಂದು ತಿಂಗಳ ನಂತರ ವಿಷಯವನ್ನ ತಿಳಿದ ಶ್ರೀ ವೆಂಕೋಬರಾವ್ ಅವರು Dharmasthala ಕ್ಕೆ ಹೋಗಿ ಅಲ್ಲಿನ ಪೊಲೀಸರಲ್ಲಿ ವಿಚಾರವನ್ನ ಮಾಡ್ತಾರೆ. ಈ ಸುದ್ದಿಯನ್ನ ನೀವು ಪತ್ರಿಕೆಗಳಲ್ಲಾದ್ರೂ ಪ್ರಕಟವನ್ನ ಮಾಡಬಹುದಿತ್ತು ಅಥವಾ ರೇಡಿಯೋ ಮೂಲಕವಾದ್ರೂ ಪ್ರಸಾರ ಮಾಡಬಹುದಿತ್ತು, ಆಗ ನನಗೆ ಗೊತ್ತಾಗ್ತಿತ್ತು ಅಂತ ಹೇಳಿದಾಗ ಅಲ್ಲಿನ ಹೆಡ್ ಕಾನ್ಸ್ಟೇಬಲ್, ನೀನು ಯಾರೋ ಮಗನೇ ಇದನ್ನ ಹೇಳೋದಿಕ್ಕೆ ಅಂತ ಆಡಬಾರದ ಮಾತುಗಳನ್ನ ಆಡಿ ಅವರ ಕಪಾಳಕ್ಕೆ ಹೊಡೆದು ಬಡಿದು ಮಾಡಿದ್ದು ಅಲ್ಲದೆ, ಯಾರೋ ಮಗನೇ ಅಂದ್ರೆ ಯಾವ ಪದ ಬಳಸಿರ್ಬೋದು ಯೋಚನೆ ಮಾಡಿ, ನಾನು ಅದನ್ನು ಹೇಳ್ತಾ ಇಲ್ಲ. ಹೊಡೆದು ಬಡಿದಿದ್ದು ಮಾಡಿದ್ದು ಮಾತ್ರವಲ್ಲದೆ ಅವರ ಜನಿವಾರವನ್ನೂ ಸಹ ಹರಿದು ನಂತರ ಆ ವೃದ್ಧರನ್ನ ರಾತ್ರಿಯೆಲ್ಲ ಲಾಕಪ್ನಲ್ಲಿಟ್ಟಿದ್ದಾರೆ. ಅವರ ಬಳಿ ಇದ್ದ ಇನ್ನೂರ ಐವತ್ತು ರೂಪಾಯಿಗಳನ್ನು ಮತ್ತು ರಿಸ್ಟ್ ವಾಚನ ಸಹ ಕಿತ್ಕೊಂಡು ಈ ಪ್ರಕರಣವನ್ನ ಯಾರ ಬಳಿಯಾದ್ರೂ ಹೇಳಿದ್ರೆ ಮತ್ತು ಪೊಲೀಸರು ಕಾಟ ಹೇಳಿದ್ರೆ ಪೊಲೀಸರು ಕಾಟ ಕೊಡುವುದಾಗಿ ಹೇಳಿ ಅವರನ್ನ ಹೆದರಿಸಿ ಮುಚ್ಚಳಿಕೆಯನ್ನ ಸಹ ಅವರಿಂದ ಬರೆಸ್ಕೊಂಡು ಹೊರಗೆ ಬಿಟ್ಟಿದ್ದಾರೆ. ಇಷ್ಟೆಲ್ಲ ನಡೆದ ನಂತರ ನಾನು ಈ ವಿಷಯದ ಬಗ್ಗೆ ಒಂದು ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎರಡು ತಿಂಗಳ ಹಿಂದೆ ಬರೆದೆ, ಆದ್ರೆ ಅವರಿಂದ ಒಂದು ಉತ್ತರವೂ ಕೂಡ ಬರಲಿಲ್ಲ ಅಂತ ಅವ್ರು ಹೇಳ್ತಾರೆ. ಅದಾದ ಬಳಿಕ ಇನ್ನೋರ್ವ ಶಾಸಕರು ಬರ್ತಾರೆ, ಶಿವಮೂರ್ತಿ ಅಂತ, ಅವರು ಧ್ವನಿಗೂಡಿಸ್ತಾರೆ. ಮಾನ್ಯ ಅಧ್ಯಕ್ಷರೇ, ವೆಂಕೋಬರಾವ್ ಅವರು ತನ್ನ ಮಗ ಕಳೆದ ಒಂದು ತಿಂಗಳಿಂದ ಎಲ್ಲಿಗೆ ಹೋದ ಎಂಬ ವಿಚಾರ ಆತನ ಸ್ನೇಹಿತರಿಂದಲೂ ತಿಳಿಯದೇ ಇದ್ದಾಗ ಒಂದು ದಿನ ಸತ್ತು ಹೋಗಿರುವಂತ ವಾರ್ತೆ ಯಾವುದೋ ಮೂಲದಿಂದ ಬರುತ್ತೆ. ಆನಂತರ ಇವರು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಹೋಗಿ ವಿಚಾರ ಮಾಡಿದಾಗ ಜನರಿಗೆ ರಕ್ಷಣೆ ಕೊಡುವಂತ ಅಧಿಕಾರಿಗಳೇ ಮಗನನ್ನ ಕಳೆದುಕೊಂಡ ತಂದೆಗೆ ಈ ರೀತಿಯಾಗಿ ವರ್ತನೆಯನ್ನ ತೋರಿದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರು ಕೂಡ ಪ್ರಶ್ನೆ ಮಾಡ್ತಾರೆ. ಆಗ ಬೆಳ್ತಂಗಡಿ ಶಾಸಕರಾಗಿರುವಂತ ವಸಂತ ಬಂಗೇರ ರೀಸೆಂಟ್ ಆಗಿ ತೀರ್ಕೊಂಡ್ರು, ಅವರು ಉತ್ತರ ಕೊಡ್ತಾರೆ. ಮಾನ್ಯ ಅಧ್ಯಕ್ಷರೇ, ಈ ಪ್ರಕರಣ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದೆ. ವೆಂಕೋಬರಾವ್ ಅವರು ತನ್ನ ಮಗನು ಸತ್ತ ಬಗ್ಗೆ ವಿಚಾರಣೆ ಮಾಡೋದಕ್ಕೆ Dharmasthala ಔಟ್ ಪೋಸ್ಟ್ ಪೊಲೀಸ್ ಸ್ಟೇಷನ್ಗೆ ಆಗಿದ್ದು ಔಟ್ ಪೋಸ್ಟ್ ಸ್ಟೇಷನ್ನು, ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಸರಿಯಾದ ಉತ್ತರ ಕೊಡಲು ಕೊಡಲಿಲ್ಲ. ಜೊತೆಗೆ ಅಲ್ಲಿ ಹೋದಂಥವ್ರನ್ನ ಲಾಕಪ್ನಲ್ಲಿ ಹಾಕಿ ಮಾರನೇ ದಿವಸ ಹೊರಗೆ ಬಿಟ್ಟಿದ್ದಾರೆ. ಇವರ ಮಗನ ಹತ್ತಿರ ಇದ್ದ transistor radio, tape recorder, watch ಮುಂತಾದ ಯಾವ ವಸ್ತುಗಳನ್ನು ಕೂಡ ಬಿತ್ಕೊ ಬಿಟ್ಟಿಲ್ಲ, ಅದೆಲ್ಲವನ್ನು ಕೂಡ ಕಿತ್ಕೊಂಡು ಬಿಟ್ಟಿದ್ದಾರೆ. ಜೊತೆಗೆ ಈತನಿಗೆ ಹೊಡೆದಿದ್ದಾರೆ. ಪೊಲೀಸರ ದೌರ್ಜನ್ಯ ಮೊದಲಿಗೆ ನಿಲ್ಲಬೇಕು ಅಂತ ಅವ್ರು ಹೇಳ್ತಾರೆ. ಆಗ ವಿಪಕ್ಷ ನಾಯಕ ಬಂಗಾರಪ್ಪನವರಿದ್ರು, ಒಂದ್ ರೀತಿ ಗಡಸೋರು ಬಂಗಾರಪ್ಪನವರು, ಈಗಿನ ವಿಪಕ್ಷ ನಾಯಕರ ರೀತಿಯಲ್ಲ ಬಿಡಿ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರುಗಳು ವಿವರಣೆ ಕೊಟ್ಟಿದ್ದಾರೆ, ನಾನು ಪುನಃ ವಿವರಣೆ ಕೊಡೋದಿಕ್ಕೆ ಹೋಗೋದಿಲ್ಲ. ಉದ್ದೇಶ ಅಂದ್ರೆ ತಂದೆ ಮಗನನ್ನ ಕಳೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವರು ಅನುಕಂಪ ವ್ಯಕ್ತಪಡಿಸಬೇಕಾಗಿತ್ತು. ಮಗ ಸಾವಿಗೀಡಾದಾಗ ದುರಂತ ನಡೆದಿದ್ದು ತಂದೆ ತಾಯಿಗಳಿಗೆ ಗೊತ್ತಿಲ್ಲ. ಆ ವಿಚಾರವನ್ನ ಅವ್ರು ರೇಡಿಯೋ ಮೂಲಕ ಬಿತ್ತರಿಸಬಹುದಿತ್ತು. ಇದನ್ನು ಪ್ರಶ್ನೆ ಮಾಡಕ್ ಹೋದ್ರೆ ಪೊಲೀಸರು ಅಲ್ಲಿ ದೌರ್ಜನ್ಯವನ್ನ ತೋರಿದ್ದಾರೆ. ಹಾಗೆ ನಿಮ್ಮ ಕಚೇರಿಗೆ ಪತ್ರವನ್ನ ಬರೆದ್ರು ಯಾವುದೇ ಉತ್ತರವೂ ಕೂಡ ಬಂದಿಲ್ಲ ಅಂತ ಹೇಳಿ ಬಂಗಾರಪ್ಪನವರು ಸ್ವಲ್ಪ ಹಾರ್ಶ್ ಆಗಿಯೇ ಮಾತಾಡ್ತಾರೆ. ಆಗ ಮತ್ತೊಮ್ಮೆ ಶಾಸಕರಾಗಿರುವಂತಹ ಶಿವಮೂರ್ತಿಗಳು ಕೇಳ್ತಾರೆ, ನಮಗೆ ಇದು ಉತ್ತರ ಬೇಕು, ಯಾವಾಗ ಉತ್ತರ ಕೊಡ್ತೀರಿ ಅಂತ. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳು ಹೇಳ್ತಾರೆ, ಇವತ್ತು ಈ ವಿಚಾರವನ್ನು ಎತ್ತಿದ್ದೀರಿ, ಇಂತಿಷ್ಟೇ ಸಮಯದಲ್ಲಿ ಹೇಳಿಕೆ ಕೊಡ್ತೇನೆ ಅಂತ ಕೇಳೋದು ಕಷ್ಟ ಅಂತ. ಬಂಗಾರಪ್ಪನವ್ರು ಮತ್ತೆ ಹೇಳ್ತಾರೆ ಉತ್ತರ ಬೇಕು ಅಂತ ಹೇಳಿ. ರಾಮಕೃಷ್ಣ ಹೆಗಡೆ ಅವರು ಮತ್ತೆ ಅದಕ್ಕೆ ರಿಪ್ಲೈ ಮಾಡ್ತಾರೆ. ಮತ್ತೆ ಬಂಗಾರಪ್ಪನವರು ಕಟುವಾಗಿ ಮಾತಾಡ್ತಾರೆ, ರಾಮಕೃಷ್ಣ ಹೆಗಡೆ ಅವರು ರಿಪ್ಲೈ ಮಾಡ್ತಾರೆ. ಇಂಥವೆಲ್ಲವೂ ಕೂಡ ಆಗುತ್ತೆ. ವಿಧಾನಸಭೆಯಲ್ಲಿ ಗದ್ದಲ ನಡೆಯುತ್ತೆ. ಅದಾದ ಬಳಿಕ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಉತ್ತರವೂ ಕೂಡ ಸಿಗ್ಲಿಲ್ಲ. ಈ ಪ್ರಕರಣ ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿತ್ತು. ಅಂದ್ರೆ ಅವರಿಬ್ರು ಹೇಗೆ ಸಾವನ್ನಪ್ಪಿದ್ರು, ನಿಜವಾಗ್ಲೂ ಅವರೇ ನದಿಗೆ ಹಾರಿದ್ರ, ನದಿಗೆ ಹಾರಿದ್ರೆ ಇದನ್ನು ವಿಚಾರಿಸೋಕೆ ಹೋದಂತ ತಂದೆಯ ಜೊತೆಗೆ ಪೊಲೀಸರು ಯಾಕಂತ ದುರ್ವರ್ತನೆಯನ್ನ ತೋರಿದ್ರು, ಯಾಕೆ ಆ ಭಾಗದಲ್ಲಿ ಪೊಲೀಸರು ಎಲ್ಲರತ್ರಲ್ಲೂ ಇಂಥ ದೌರ್ಜನ್ಯವನ್ನು ಎಸಗ್ತಾ ಇದ್ರು, ದುರ್ವರ್ತನೆಯನ್ನು ತೋರ್ತಾ ಇದ್ರು, ಇಂಥದ್ದೆಲ್ಲದಕ್ಕೂ ಕೂಡ ಈ ಸದನದ ಚರ್ಚೆಯ ಮೂಲಕ ನಮ್ಗೆ ಉತ್ತರ ಸಿಗುತ್ತೆ. ಇದಿಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಬೇಕಿತ್ತು. ಇದಕ್ಕಿಂತ ಜಾಸ್ತಿ ಏನು ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮೆಲ್ಲರ ಆಗ್ರಹ ತನಿಖೆ ಆಗಬೇಕು, ಉತ್ತರ ಸಿಗಬೇಕು, ಎಲ್ಲ ಕಳಂಕಗಳಿಗೂ ಫುಲ್ ಸ್ಟಾಪ್ ಬೀಳಬೇಕು. ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.